ಸಿಎಂ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತೆ ಅಂತ Yadgiri ಜಿಲ್ಲೆಯ ಶಹಾಪುರ್ ತಾಲೂಕಿನ ನಾಲ್ವಡಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇಗುಲದ ಅರ್ಚಕ ಶಿವಣ್ಣ ಪೂಜಾರಿ ಅಚ್ಚರಿ ಭವಿಷ್ಯವನ್ನ ನುಡಿದಿದ್ದಾರೆ. ಸಿದ್ದರಾಮಯ್ಯ ಅವರೇ 5 ವರ್ಷ ಸಿಎಂ ಆಗಿ ಇರಬೇಕು. ಸಿದ್ದರಾಮಯ್ಯರ ಮೇಲೆ ಭಗವಂತನ ಆಶೀರ್ವಾದ ಇದೆ. ಸಿದ್ದರಾಮಯ್ಯರನ್ನ ಬದಲಾವಣೆ ಮಾಡಿದ್ರೆ 6 ತಿಂಗಳಲ್ಲಿ ಸರ್ಕಾರ ಉರುಳಲಿದೆ. ಇನ್ನು ಸಿದ್ದರಾಮಯ್ಯ ಅಧಿಕಾರದಿಂದ ಬಲವಂತವಾಗಿ ಕೆಳಗಿಳಿಸಿದ್ರೆ ಸರ್ಕಾರಕ್ಕೆ ತೊಂದರೆಯಾಗತ್ತೆ ಅಂತ ಅಚ್ಚರಿ ಭವಿಷ್ಯವನ್ನ ನುಡಿದಿದ್ದಾರೆ.
ಈಗ ಅವರು ಆಳಿದ್ರೆ ಎಲ್ಲ ಒಳ್ಳೇದಾದ್ರಿ. ಎಲ್ಲ ಬಡವ್ರಿಗೆ ಬಗ್ಗರಿಗೆ ಎಲ್ಲ ಅವು ಕೊಟ್ಟಂಥ ವಚನ ಯಾರು ತಪ್ಪಿಲ್ಲ. ಇವ್ರು ಇವತ್ತು ಮಾಡ್ತಾರೆ, ನಾಳೆ ವಚನ ತಪ್ಪಿಬಿಡ್ತಾರೆ. ಈಗ ಬರೋ ಸಲುವಾಗಿ ಏನೇನೋ ಒಂದೊಂದು ಆತನ ಮೇಲೆ ವೈದ್ಯಕ್ಕೆ ತೋಡಕತ್ತಾರೆ ಇವರು. ತೊಯ್ದ್ರೆಲ್ಲ ಭಗವಂತನ ಆಶೀರ್ವಾದ. ಹುಲಜಂತಿ ಮಾಳಿಂಗರಾಯ, ಅಮೋಘ ಸಿದ್ಧ, ಭೂತಾಳ ಸಿದ್ಧ, ರೇವಣ ಸಿದ್ದೇಶ್ವರ, ಇವರೆಲ್ಲ ಎಲ್ಲ ಲಿಂಗ ಮಹಾರಾಜರು ಅವ್ರ ಆಶೀರ್ವಾದ ಸದಾಕಾಲದಲ್ಲಿ ಅದ ಅವರಲ್ಲಿ. ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಆಗಂಗ್ರಿ ರಾಜಕೀಯ 6-6 ತಿಂಗಳದಾಗ ಇವ್ರು ದಿಕ್ಪಾಲ ಆಗಲ್ಲ ಅಂದ್ರೆ ನೋಡ್ರಿ.
ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನವನ್ನ 5 ವರ್ಷ ಪೂರ್ಣಗೊಳಿಸಲು ಭಗವಂತ ಹೆಚ್ಚಿನ ಶಕ್ತಿ ಕರುಣಿಸಲಿ ಅಂತ ಹಾರೈಸಿ Yadgiri ಜಿಲ್ಲೆಯ ಶಹಾಪುರ್ ತಾಲೂಕಿನ ನಾಲ್ವಡಿ ಗ್ರಾಮದ ಬೀರಲಿಂಗೇಶ್ವರ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಬೆಂಬಲಿಗರು ಪೂಜೆ ಸಲ್ಲಿಸಿದ್ದಾರೆ. ಕಲ್ಯಾಣ ಕರ್ನಾಟಕ ಶ್ರೀ ಸಿದ್ದರಾಮಯ್ಯ ಅಭಿಮಾನಿಗಳ ಬ್ರಿಗೇಡ್ ಅಧ್ಯಕ್ಷ ರಾಜ್ಕುಮಾರ ನೇತೃತ್ವದಲ್ಲಿ ದೇವರಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯ ಭಾವಚಿತ್ರ ಸೇರಿದಂತೆ ಸಚಿವರು, ಶಾಸಕರ ಭಾವಚಿತ್ರಗಳನ್ನ ಹಿಡಿದು ಪೂಜೆಯನ್ನ ನೆರವೇರಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಸ್ತಾಂತರ ಜಟಾಪಟಿಗೆ ಸದ್ಯಕ್ಕೆ ಸಿಎಂ ಡಿಸಿಎಂ ತಾತ್ಕಾಲಿಕ ಬ್ರೇಕ್ ಘೋಷಿಸಿದ್ದಾರೆ. ಈ ಮಧ್ಯೆ Tumakuru ಇನಲ್ಲಿ ಸಿಎಂ ಸಿದ್ದರಾಮಯ್ಯ ಬೆಂಬಲಿಗರು ಕೋಟೆ ಆಂಜನೇಯ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು. ಡಿಸಿ ಕಚೇರಿ ಮುಂಭಾಗದ ಆಂಜನೇಯ ವಿಗ್ರಹದ ಬಳಿ ಮಾನವ ಸರಪಳಿ ನಿರ್ಮಿಸಿ ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನ ಬಿಟ್ಟುಕೊಡದಂತೆ ಪ್ರತಿಭಟನೆ ಮಾಡಿದ್ರು. ದೇವಾಲಯದ ಮುಂಭಾಗದ 101 ತೆಂಗಿನಕಾಯಿ ಹೊಡೆದು ಒಂದು ವೇಳೆ ಪಕ್ಷದ ಹೈಕಮಾಂಡ್ ನಾಯಕತ್ವ ಬದಲಾಯಿಸಿದ್ರೆ ದೆಹಲಿ ಚಲೋ ಮಾಡೋದಾಗಿ ಎಚ್ಚರಿಕೆ ಕೊಟ್ಟರು. ನಡು ರಸ್ತೆಯಲ್ಲಿ ಉರುಳು ಸೇವೆ ಮಾಡಿ ಸಿದ್ದರಾಮಯ್ಯ ಪರ ಘೋಷಣೆ ಕೂಗಿದ್ರು.
ತಮ್ಮ ಕೈಯಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಪೋಸ್ಟರ್ನ ಪ್ರದರ್ಶನ ಮಾಡಬೇಕಾಗಿ ಇಲ್ಲಿ ಬನ್ನಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬನ್ನಿ, ಈ ಕಡೆ.
2 ವರ್ಷದಲ್ಲಿ ಸಿದ್ದರಾಮಯ್ಯವ್ರನ್ನ ನಾವು ಇಡೀ ಕರ್ನಾಟಕದ ಬಂದ್ ಮಾಡಬೇಕಾಗ್ತದೆ. ದಯಮಾಡಿ ಯಾವುದೇ ಕಾರಣಕ್ಕೂ ಕೂಡ ರಕ್ತದ ಕಣ ಕಣ ಕುದಿಯುತ್ತಿದೆ, ಸಿದ್ದು ಸಿದ್ದು ಎನ್ನುತ್ತಿದೆ. ನಮ್ಮೆಲ್ಲರ ಅಣ್ಣ ಸಿದ್ದರಾಮಯ್ಯ, ನಮ್ಮೆಲ್ಲರ ಅಣ್ಣ ಸಿದ್ದರಾಮಯ್ಯ, ನಮ್ಮೆಲ್ಲರ ಅಣ್ಣ ಸಿದ್ದರಾಮಯ್ಯ, ದೊಡ್ಡಣ್ಣ ಸಿದ್ದರಾಮಯ್ಯ, ದೊಡ್ಡಣ್ಣ ಸಿದ್ದರಾಮಯ್ಯ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇರೆ ವ್ಯಕ್ತಿಗಳ ವಿಚಾರ ಬೇಡ, ಬರೀ ಸಿದ್ದರಾಮಯ್ಯ ಮುಂದುವರೆದ
ರೈತರ ಖಾತೆಗೆ ಬೆಳೆ ಪರಿಹಾರ ಜಮೆ ಮಾಡುವಂತೆ ಒತ್ತಾಯಿಸಿ Bidar ಹಾಗೂ ಔರಾದ್ ಪಟ್ಟಣದಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡಿದರು. ಕೃಷಿ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಬಿಜೆಪಿ ಮುಖಂಡರು ರೈತರು ಸಂಕಷ್ಟದಲ್ಲಿದ್ದರೂ ಪರಿಹಾರ ವಿತರಣೆ ಮಾಡದೆ ಸರ್ಕಾರ ವಿಳಂಬ ಮಾಡ್ತಾ ಇದೆ ಅಂತ ಸಿಎಂ ಹಾಗೂ ಸಚಿವರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು. Bidar ನಗರದಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಮತ್ತು ಶಾಸಕ ಶೈಲೇಂದ್ರ ಬೀಲ್ದಾಳೆ ನೇತೃತ್ವ ವಹಿಸಿದ್ದಾರೆ. ಔರಾದ್ ಪಟ್ಟಣದಲ್ಲಿ ಶಾಸಕ ಪ್ರಭು ಚೌಹಾಣ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಕಾಂಗ್ರೆಸ್ಗೆ ಬಿಹಾರದ ಸ್ಥಿತಿ Karnataka ದಲ್ಲೂ ಬರುತ್ತೆ ಅಂತ ಮಳವಳ್ಳಿ ಮಾಜಿ ಶಾಸಕ ಅನ್ನದಾನಿ Chikkaballapura ದಲ್ಲಿ ಭವಿಷ್ಯ ನುಡಿದಿದ್ದಾರೆ. Karnataka ದಲ್ಲಿ ಕಾಂಗ್ರೆಸ್ 3 ಕ್ಷೇತ್ರ ಗೆಲ್ಲೋದು ಕಷ್ಟ. ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ 2 ಟೀಮ್ಗಳಾಗಿ ಹೊಡೆದು ಹೋಗಿದೆ. ಎನ್ಡಿಎ ನೇತೃತ್ವದಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿಯೋದು ಖಚಿತ ಅಂತ ಮಾಜಿ ಶಾಸಕ ಅನ್ನದಾನಿ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದ ವಿರುದ್ಧ ಜೆಡಿಎಸ್ ಶಾಸಕ ಬಿಎನ್ ರವಿಕುಮಾರ್ ವಾಗ್ದಾಳಿ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳಿಂದ ಅಧಿಕಾರಕ್ಕೆ ಬಂದಿಲ್ಲ, ಬಿಜೆಪಿ ಮಾಡಿದ ಕೆಲವು ತಪ್ಪುಗಳಿಂದ ಅಧಿಕಾರಕ್ಕೆ ಬಂದಿದೆ ಅಂತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಚಿಂತಾಮಣಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಮಂಗಳೂರು ಜಿಲ್ಲೆ ಮೂಡುಶೆಡ್ಡೆ ಗ್ರಾಮದಲ್ಲಿ ತಾಯಿಗೆ ಮಗಳು ಹಿಗ್ಗಾಮುಗ್ಗಾ ಥಳಿಸಿರುವ ವಿಡಿಯೋ ವೈರಲ್ ಆಗಿದೆ. ಉತ್ತರ Karnataka ಮೂಲದ ಕುಟುಂಬದವರಾಗಿದ್ದು ಪದೇ ಪದೇ ಮಗಳ ವಿರುದ್ಧ ದೂರು ನೀಡಲು ಠಾಣೆಗೆ ಹಾಗೂ ಗ್ರಾಮ ಪಂಚಾಯಿತಿಗೆ ಬರ್ತಾ ಇದ್ದ ತಾಯಿಗೆ ಮಗಳು ಚಪ್ಪಲಿಯಲ್ಲಿ ಥಳಿಸಿದ್ದಾರೆ. ಕಳೆದ 3 ದಿನಗಳ ಹಿಂದೆ ಮಂಗಳೂರಿನ ಕಾವೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಈ ಬಗ್ಗೆ ಯಾವುದೇ ದೂರು ಬಂದಿಲ್ಲ ಅಂತ ಪೊಲೀಸ್ ಕಮಿಷನರ್ ಸುಧೀರ್ ರೆಡ್ಡಿ ಮಾಹಿತಿ ಕೊಟ್ಟಿದ್ದಾರೆ.
ನಿನ್ನ ಊರಾಗ ಮಾತನಾಡು, ಅರ್ಥ ಆಯ್ತಲ್ಲ?
ಅದೇ ಎಂಜಿನ ಮಲ್ಪು ನಮ್ಮ ನಮ್ಮ ಮೊಟ್ಟುನ ಬೇತೆ.
ಹೌದು, ನಂಗೆ ನಮಗೆ ಆಗುದಿಲ್ಲ, ನಂಗೆ ಸಿಟ್ಟು ಬರ್ತದೆ.
ಹಣದ ವಿಚಾರಕ್ಕೆ ಎರಡು ಮಂಗಳಮುಖಿಯರ ತಂಡಗಳ ಸದಸ್ಯರ ನಡುವೆ ಹೊಡಿಬಡಿ ಕದನ ನಡೆದಿದೆ. ಸೆಪ್ಟೆಂಬರ್ 29ರಂದು ಶ್ರೀರಂಗಪಟ್ಟಣ ತಾಲೂಕಿನ ಆರತಿ ಉಕ್ಕಡದ ದೇಗುಲದ ಮುಂದೆ ನಡೆದಿದೆ. ಹೊಡಿಬಡಿ ಪ್ರಕರಣದ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪ್ರೆಸ್ ಮೀಟ್ ಮಾಡಿದ ಒಂದು ಮಂಗಳಮುಖಿ ತಂಡ ಅಂದು ನಮ್ಮ ತಂಡದ ಮೂವರಿಗೆ ಮೈಮೇಲಿನ ಬಟ್ಟೆ ಹರಿದು ದೊಣ್ಣೆ ಮತ್ತು ಕೈಗೆ ಸಿಕ್ಕ ವಸ್ತುವಿನಿಂದ ಇನ್ನೊಂದು ಮಂಗಳಮುಖಿ ತಂಡ ಹಲ್ಲೆ ಮಾಡಿದೆ. ಘಟನೆಯಲ್ಲಿ ಮೂವರು ಮಂಗಳಮುಖಿಯರಿಗೆ ಗಾಯಗಳಾಗಿದೆ. ಈ ಬಗ್ಗೆ ಪ್ರಕರಣ ದಾಖಲಾದರೂ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ಕೊಡಿಸಿ ಅಂತ ಕಣ್ಣೀರು ಹಾಕಿದ್ದಾರೆ. ಶ್ರೀರಂಗಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಿವೃತ್ತ ಇನ್ಸ್ಪೆಕ್ಟರ್ ಮನೆ ಮುಂದೆ ನಿಲ್ಲಿಸಿದ್ದ ಕಾರಿನ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಿ ಎಸ್ಕೇಪ್ ಆಗಿರುವ ಘಟನೆ ನೆಲಮಂಗಲದಲ್ಲಿ ನಡೆದಿದೆ. ಮನೆಯ ಎಸಿ ರಿಪೇರಿ ಸಂದರ್ಭದಲ್ಲಿ ಆಸಿಡ್ ವಾಶ್ ಮಾಡಲು 7,000 ಹಣ ಕೇಳಿದ್ರು. ಸರಿಯಾಗಿ ರಿಪೇರಿ ಮಾಡದ ಹಿನ್ನೆಲೆಯಲ್ಲಿ 5,000 ರೂಪಾಯಿ ಕೊಟ್ಟು ಮಿಕ್ಕ ಹಣವನ್ನ ಆಮೇಲೆ ಕೊಡುವುದಾಗಿ ಇನ್ಸ್ಪೆಕ್ಟರ್ ಹೊನ್ನಪ್ಪ ಹೇಳಿ ಕಳುಹಿಸಿದ್ರು. ಪೂರ್ತಿ ಹಣ ಕೊಟ್ಟಿಲ್ಲ ಅಂತ ಇಬ್ಬರು ಮೆಕ್ಯಾನಿಕ್ಗಳು ಬೈಕ್ನಲ್ಲಿ ಬಂದು ಜೀವ ಬೆದರಿಕೆ ಹಾಕಿ ಕಾರಿನ ಮೇಲೆ ದಾಳಿ ನಡೆಸಿದ್ದಾರೆ. ಈ ಘಟನೆಯಿಂದ ನಿವೃತ್ತ ಇನ್ಸ್ಪೆಕ್ಟರ್ಗಳಿಗೆ ಭದ್ರತೆ ಇಲ್ವಾ ಎಂಬ ಸಂಶಯ ಮೂಡಿದೆ. ಈ ಸಂಬಂಧ ಸರ್ವಿಸ್ ಸೆಂಟರ್ ಮಾಲೀಕ ಹಾರೂನ್ ಖಾನ್ ಸೇರಿದಂತೆ ಮೂವರ ಮೇಲೆ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ ಆರೋಪದಡಿ ಮಾಜಿ ಸಚಿವೆ ಬಿಟಿ ಲಲಿತಾ ನಾಯ್ಕ್ ವಿರುದ್ಧ Davanagere ಯ ಬಡಾವಣೆ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ರಾಮಾಯಣದಲ್ಲಿನ ಶ್ರೀರಾಮ, ಲಕ್ಷ್ಮಣ, ರಾವಣರು ಆದರ್ಶರಲ್ಲ, ಅವರು ಕ್ರೂರಿಗಳು ಅಂತ ಇತ್ತೀಚೆಗೆ ನಡೆದಿದ್ದ ವಿಚಾರ ಸಂಕಿರಣದಲ್ಲಿ ಬಿಟಿ ಲಲಿತಾ ನಾಯಕ್ ಹೇಳಿಕೆ ನೀಡಿದರು. ಬಿಟಿ ಲಲಿತಾ ನಾಯಕ್ ವಿರುದ್ಧ ಧಾರ್ಮಿಕ ಭಾವನೆಗೆ ಧಕ್ಕೆ, ಸಾರ್ವಜನಿಕ ಮಾಗಡಿಯಿಂದ ಬೆಂಗಳೂರಿನ ಗೋರಿಪಾಳ್ಯಕ್ಕೆ ಸಾಗಿಸುವಾಗ ಖಚಿತ ಮಾಹಿತಿ ಮೇರೆಗೆ ಕಾರ್ಯಾಚರಣೆ ನಡೆಸಿ ಹಸುಗಳನ್ನ ರಕ್ಷಣೆ ಮಾಡಿದ್ದಾರೆ. ಹಸು ಸಾಗಿಸ್ತಾ ಇದ್ದ ಟೆಂಪೋವನ್ನ ಜಪ್ತಿ ಮಾಡಿದ್ದು ಚಾಲಕ ಸದ್ದಾಂ ಹುಸೇನ್ ನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಜಾನುವಾರುಗಳನ್ನ ಕಸಾಯಿ ಖಾನೆಗೆ ಸಾಗಿಸುವ ರೂವಾರಿ ಇಮ್ರಾನ್ ಪತ್ತೆಗಾಗಿ ಶೋಧ ನಡೆಸ್ತಾ ಇದ್ದು ನೆಲಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೈಕ್ಗೆ ಸ್ಕೂಲ್ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿರುವ ಘಟನೆ Mandya ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಬೀರುವಳ್ಳಿ ಗ್ರಾಮದ ಬಳಿ ನಡೆದಿದೆ. ಬೈಕ್ ಸವಾರ ಬೀರುವಳ್ಳಿ ಜಯರಾಮ್ ಸ್ಥಳದಲ್ಲೇ ಸಾವಿಗೀಡಾಗಿದ್ದು ಮತ್ತೊಬ್ಬ ಅಶೋಕ್ ಎಂಬಾತನ ಸ್ಥಿತಿ ಗಂಭೀರವಾಗಿದೆ. ಗಾಯಾಳುನ್ನ Mysuru ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅಕ್ಕಿ ಹೆಬ್ಬಾಳು ಗ್ರಾಮದ ಪೂರ್ಣಚಂದ್ರ ಕಾನ್ವೆಂಟ್ಗೆ ಸೇರಿದ ಬಸ್ ಇದಾಗಿದ್ದು ಬಸ್ ಚಾಲಕನ ಅಜಾಗರೂಕತೆಯೇ ಅಪಘಾತಕ್ಕೆ ಕಾರಣ ಅಂತ ತಿಳಿದು ಬಂದಿದೆ. ಅದೃಷ್ಟವಶಾತ್ ಬಸ್ಸಲ್ಲಿದ್ದ ಶಾಲಾ ಮಕ್ಕಳಿಗೆ ಯಾವುದೇ ತೊಂದರೆಯಾಗಿಲ್ಲ. ಕೆಆರ್ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಬಸ್ ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. Kolara ದಿಂದ ಮಂತ್ರಾಲಯಕ್ಕೆ ಹೊರಟಿದ್ದ ಕಾರು ಆಂಧ್ರದ ಕರ್ನೂಲ್ನ ಕೋಟಕಲ್ ಗ್ರಾಮದ ಬಳಿ ಭೀಕರವಾಗಿ ಅಪಘಾತಕ್ಕೆ ಈಡಾಗಿದೆ. ಅಪಘಾತದಲ್ಲಿ ಬಂಗಾರಪೇಟೆ ತಾಲೂಕಿನ ನಾಲ್ವರು ಹಾಗೂ ಮಾಲೂರು ತಾಲೂಕಿನ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಮೃತರನ್ನ ಚಿಕ್ಕ ಹೊಸಹಳ್ಳಿ ಗ್ರಾಮದ ಮೀನಾಕ್ಷಿ, ಸತೀಶ್, ಬಣಿತ್ ಗೌಡ, ಋತ್ವಿಕ್ ಮತ್ತು ನೊಟವೆ ಗ್ರಾಮದ ವೆಂಕಟೇಶ್ವರಪ್ಪ ಎಂದು ಗುರುತಿಸಲಾಗಿದೆ. ಮೃತ ಕುಟುಂಬದಲ್ಲಿ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. 11 ವರ್ಷದ ಬಾಲಕನ ಮೇಲೆ ಚಿರತೆ ದಾಳಿ ನಡೆಸಿರುವ ಘಟನೆ Chikkamagaluru ಜಿಲ್ಲೆಯ ತರೀಕೆರೆ ಅರಣ್ಯ ವಿಭಾಗದ ಲಿಂಗದಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಿದೆ. ಮನೆ ಬಳಿ ನಿಂತಿದ್ದ ಹೃದಯ್ ಎಂಬ ಬಾಲಕನ ಮೇಲೆ ಚಿರತೆ ಏಕಾಏಕಿ ದಾಳಿ ಮಾಡಿದೆ. ಚಿರತೆ ದಾಳಿಗೊಳಗಾದ ಬಾಲಕನಿಗೆ Shivamogga ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಕಳೆದ ವಾರವಷ್ಟೇ 5 ವರ್ಷದ ಬಾಲಕಿ ಬಲೆ ಪಡೆದಿದ್ದ ಚಿರತೆ ಅರಣ್ಯಾಧಿಕಾರಿಗಳ ವಿರುದ್ಧ ಬಾಲಕ ಹೃದಯ್ ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಅಕ್ಕರ ಮನೆ ಇದೆ, ಅವ್ರ ಮನೆ ಹತ್ರನೇ ಬಂದು ಚಿರತೆ ಹಿಡ್ದಿದೆ. ಅಲ್ಲಿ ನಮ್ಮ ಸ್ಥಳೀಯರೊಬ್ಬರು ರವಣ್ಣ ಅಂತೇಳಿದ್ದಾರೆ, ಅವರು ಎದುರಿಸಿದ್ದಕ್ಕೆ ಚಿರತೆ ಓಡೋಗಿದೆ. ಇಲ್ಲಾಂದರೆ ಇವತ್ತು ನಾನು ನನ್ನ ಮಗುನ ಕಳ್ಕೊಬೇಕಾಗಿತ್ತು. ಅಲ್ಲಿಂದ ನನಗೆ ಫೋನ್ ಬಂತು, ನಾನು ಸೀದಾ ಹಾಸ್ಪಿಟ್ಲಿಗೆ ಕರ್ಕೊಬಂದೆ. ಕರ್ಕೊಬಂದು ಅಲ್ಲಿಂದ ಏನು ಬರೀ ಮೇಲೆ ನೋಡಿಬಿಟ್ಟು ಡ್ಯಾಮೇಜ್ ಮಾಡಿಬಿಟ್ಟು ಇದು ಬಟ್ಟೆ ಕಟ್ಬಿಟ್ಟು ಸೀದಾ Shivamogga ಕ್ಕೆ ಬರೆದಿದ್ದಾರೆ. Shivamogga ದಲ್ಲಿ ಬಂದು ಇದು ನೋಡಿದ್ರೆ ಒಳಗಡೆ ಒಂದು ಸ್ವಲ್ಪ ತೂತಾಗಿದೆ, ಈ ಕಡೆಗೆ ಸೈಡು ಓಪನ್ ಆಗಿದೆಯಲ್ಲ, ಅಲ್ಲಿ ಒಂದು ಸ್ವಲ್ಪ ಇಲ್ಲಿ ತೂತ ಕಾಣಿಸ್ತಿದೆ. ಆದರೂ ಅವರು ನಿರ್ಲಕ್ಷ್ಯವನ್ನು ಮಾಡ್ಕೊಂಡು ಅವ್ರು ಬರಲಿ ಇವ್ರು ಬರಲಿ ಅಂತ ಹೇಳ್ಕೊಂಡು ಹೊಲಿಗೆ ಹಾಕ್ತಾನೆ ಇದ್ದಾರೆ ಆಲ್ರೆಡಿ. ನಾನು ಬೇಡ ತಡೀರಿ ಅಂತ ಹೇಳಿದ್ರೆ ಅವರು ಕೇಳ್ತಾಯಿಲ್ಲ. ಅಲ್ಲಿ ಒಳಗೊಳಗೆ ಏನು ಮಾಡ್ತಾಯಿರೋ ಗೊತ್ತಿಲ್ಲ. ನಾನು.
ಇದನ್ನ ಆಗಿರೋದನ್ನ ಅವ್ರ ಅಪ್ಪ ಅಮ್ಮದಿರು ಇಲ್ಲಿ ಕರ್ಕೊಂಬಂದಿದ್ದಾರೆ. ಅವ್ರ ಸಂಕಟ ಏನು ಅಂತ ಅವ್ರಿಗೆ ಗೊತ್ತು. ಅಲ್ಲಿ ಬಂದಿದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟು ಬಂದಿದ್ದಾರೆ, ಪೊಲೀಸ್ನವ್ರು ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ. ಅವ್ರು ಏನು ಮಾಡ್ತಿದ್ದಾರೆ ಗೊತ್ತಾ? ಅಲ್ಲಿ ಇಲ್ಲಿ ಮಗುಗಾಗಿರೋದು ಏನೂ ನೋಡ್ತಾ ಇಲ್ಲ. ಅಲ್ಲಿ ಊರಲ್ಲಿರೋ ಜಮೀನು, ನಮ್ಮ ಆನೆ ಬರ್ತಾಯಿದೆ, ಚಿರತೆ ಬರ್ತಾ ಇದ್ದಾವೆ, ಜಮೀನಿಗೆ ಸೆಕ್ಯೂರಿಟಿ ಕೊಡ್ರಿ, ಅದಕ್ಕೆ ಸೆಕ್ಯೂರಿಟಿ ಕೊಡ್ರಿ, ಪಟಾಕಿ ಕೊಡ್ರಿ, ನಾವು ಪಟಾಕಿ ಹೊಡ್ಸ್ಕೊಂಡು ಓಡಿಸ್ತೀವಿ, ಅದು ಇದು ಅಂತ ಕತೆ ಅಲ್ಲಿ ಬರೀ ಅವ್ರದ್ದು ಅಷ್ಟೇ. ಇಲ್ಲಿ ಇವ್ರು ಪಾಡು ಅಂತ ಏನು ಅಂತ ಗೊತ್ತಾ ಅವರಿಗೆ? ಬರ್ಬೇಕು.
ಟ್ರ್ಯಾಕ್ಟರ್ನಲ್ಲಿ ಮೇವು ಸಾಗಿಸ್ತಾ ಇದ್ದ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ಟ್ರ್ಯಾಕ್ಟರ್ ಹೊತ್ತಿ ಉರಿದ ಘಟನೆ Raichur ಜಿಲ್ಲೆ ಮಾನ್ವಿ ತಾಲೂಕಿನ ಪೇಸಲಮರಡಿ ಗ್ರಾಮದಲ್ಲಿ ನಡೆದಿದೆ. ಕ್ಷಣದಲ್ಲೇ ಟ್ರ್ಯಾಕ್ಟರ್ನಲ್ಲಿದ್ದ ಮೇವು ಹೊತ್ತಿ ಉರಿದಿದೆ. ಈ ವೇಳೆ ಟ್ರ್ಯಾಕ್ಟರ್ ಇಂಜಿನ್ ಅನ್ನು ಬೇರ್ಪಡಿಸಲು ಚಾಲಕ ಹರಸಾಹಸ ಪಟ್ಟರು. ಏಕಾಏಕಿ ಹುಲ್ಲಿನ ಮೇವು ಹೊತ್ತಿ ಉರಿದಿದೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿಯನ್ನು ನಂದಿಸಿದ್ದಾರೆ. ಮಾನ್ವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬೆಳೆ ಪರಿಹಾರ ವಿಚಾರ ಕುರಿತು ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಡಿಮೆ ಸಮಯದಲ್ಲಿ ಕೊಟ್ಟ ಮಾತಿನಂತೆ ರೈತರ ಖಾತೆಗೆ ಬೆಳೆ ಪರಿಹಾರದ ಹಣ ಜಮಾ ಮಾಡಿದ್ದೇವೆ. ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ 1,69,000 ಹೆಕ್ಟೇರ್ ಬೆಳೆ ಹಾನಿಯಾಗಿತ್ತು. ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ನಿಯಮ ಪ್ರಕಾರ 140 ಕೋಟಿ ರೂಪಾಯಿ ಹಣ ಈಗಾಗಲೇ ರೈತರ ಖಾತೆಗೆ ಜಮಾ ಆಗಿದೆ. ಒಟ್ಟು 280 ಕೋಟಿ ಪರಿಹಾರ ಹಣದಲ್ಲಿ ಈವರೆಗೆ 258 ಕೋಟಿ ಹಣ ರೈತರ ಖಾತೆಗೆ ಜಮಾ ಆಗಿದೆ. ಬೆಳೆ ವಿಮೆಯ 40 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಲು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಅಂತ ಮಾಹಿತಿ ನೀಡಿದರು.
ಆ ಕೊಟ್ಟ ಎಲ್ಲ ಭರವಸೆಗಳನ್ನು ನಾವು ಈಡೇರಿಸಿದ್ದೇವೆ. ಈ ವರ್ಷ ಅತಿವೃಷ್ಟಿಯಾಗಿ ಸುಮಾರು 1,69,000 ಹೆಕ್ಟೇರ್ ಬೆಳೆಯಲ್ಲಿ ಬೆಳೆದಂಥ ಬೆಳೆ ನಷ್ಟ ಆಗಿತ್ತು. ಅದಕ್ಕೆ SDRF NDRF ನಿಯಮಾನುಸಾರ ಸುಮಾರು 140 ಕೋಟಿ ರೂಪಾಯಿ ಈಗಾಗಲೇ ರೈತರ ಖಾತೆಯಲ್ಲಿ ಆ ಹಣ ಜಮಾ ಆಗಿದೆ. ಸುಮಾರು 1,80,000 ರೈತರಿಗೆ ರಾಜ್ಯ ಸರ್ಕಾರದ ಹೆಚ್ಚುವರಿಯಾಗಿ 8,500 ರೂಪಾಯಿ ಪ್ರತಿ ಹೆಕ್ಟೇರನ್ನು ನಾವು ಅದಕ್ಕೆ ಸೇರಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಇವತ್ತು ಘೋಷಣೆ ಮಾಡಿದರು. ಆ ಹಣನು ಮೊನ್ನಿನ ದಿವಸ 130 ಕೋಟಿ ರೂಪಾಯಿ ಆ ಅನುದಾನ ಬಿಡುಗಡೆ ಆಗಿದೆ. ಅದು ರೈತರ ಖಾತೆಯಲ್ಲಿ ಜಮಾ ಆಗಿದೆ. ಹೀಗಾಗಿ ಸುಮಾರು 270 ಕೋಟಿಯಲ್ಲಿ ಇವತ್ತು 250.
ಬಿಸಿಯೂಟ ಸೇವಿಸಿ 22 ಮಕ್ಕಳು ಅಸ್ವಸ್ಥರಾಗಿರುವ ಘಟನೆ Uttara Kannada ಜಿಲ್ಲೆಯ ಮುಂಡಗೋಡದ ಸರ್ಕಾರಿ ಮಾದರಿ ಶಾಲೆಯಲ್ಲಿ ನಡೆದಿದೆ. ಬಿಸಿಯೂಟ ಸೇವಿಸಿದ ನಂತರ ಹಲವು ಮಕ್ಕಳಲ್ಲಿ ವಾಂತಿ, ಅಜೀರ್ಣ ಕಾಣಿಸಿಕೊಂಡಿದೆ. ತಕ್ಷಣ 22 ವಿದ್ಯಾರ್ಥಿಗಳನ್ನ ಮುಂಡಗೋಡು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗಿದೆ. ಸ್ಥಳಕ್ಕಾಗಮಿಸಿದ ತಾಲೂಕು ವೈದ್ಯಾಧಿಕಾರಿಗಳು ಪರಿಶೀಲನೆ ನಡೆಸಿದಾಗ ಬಿಸಿಯೂಟದಲ್ಲಿ ಇಲಿ ಹಿಕ್ಕೆ ಪತ್ತೆಯಾಗಿದೆ. ಮುಂಡಗೋಡು ಶಹರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ಮಲೆನಾಡು ಭಾಗಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಮುಂದುವರೆದಿದೆ. Chikkamagaluru ಜಿಲ್ಲೆಯ ತರೀಕೆರೆ ಸುಣ್ಯದಹಳ್ಳಿಯಲ್ಲಿ ಚಿರತೆ ಓಡಾಟದ ದೃಶ್ಯ ಸ್ಥಳೀಯ ವಾಹನ ಸವಾರರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ರಾತ್ರಿ ಸಂದರ್ಭದಲ್ಲಿ ಸ್ವಚ್ಛಂದವಾಗಿ ನಡು ರಸ್ತೆಯಲ್ಲಿ ಓಡಾಡ್ತಾ ಇರುವ ಎರಡು ಚಿರತೆಗಳಿಂದ ಸ್ಥಳೀಯರು ಭಯಪಡುವಂತಾಗಿದೆ. ಗ್ರಾಮಕ್ಕೆ ನುಗ್ತಾ ಇರುವ ಚಿರತೆಗಳು ಸಾಕು ಪ್ರಾಣಿಗಳನ್ನ ಎತ್ತಿಕೊಂಡು ಹೋಗುತ್ತಿವೆ. ಸಂಬಂಧಪಟ್ಟ ಅರಣ್ಯ ಇಲಾಖೆಯವರು ಕ್ರಮ ಕೈಗೊಳ್ಳಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಕ್ಷುಲ್ಲಕ ಕಾರಣಕ್ಕೆ ಚಳ್ಳಕೆರೆ ಡಿವೈಎಸ್ಪಿ ಕಚೇರಿ ಮುಂಭಾಗ ಯುವಕರ ಮಧ್ಯೆ ಮಾರಾಮಾರಿ ನಡೆದಿದೆ. ಕ್ರಿಕೆಟ್ ಬೆಟ್ಟಿಂಗ್ ವಿಚಾರಕ್ಕೆ ಹಲ್ಲೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಕಾಟಪ್ಪನಹಟ್ಟಿ ನಿವಾಸಿ ವಿದ್ಯಾರ್ಥಿ ವೆಂಕಟ ಹಲ್ಲೆಗೊಳಗಾದ ಯುವಕ ಎಂಬುದು ತಿಳಿದು ಬಂದಿದೆ. ಚಿತ್ರಯ್ಯನಹಟ್ಟಿ ನಿವಾಸಿಗಳಾದ ಸಂತೋಷ್, ಪಾಪಣ್ಣ, ಅಜಯ್, ಗೋವಿಂದ, ಶ್ರೀನಿವಾಸ ಸೇರಿ ಹಲವರಿಂದ ಯುವಕನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಗಾಯಾಳು ವೆಂಕಟ ಚಳ್ಳಕೆರೆ ತಾಲೂಕು ಆಸ್ಪತ್ರೆಗೆ ದಾಖಲಾಗಿದ್ದು, ಸ್ಥಳಕ್ಕೆ ಚಳ್ಳಕೆರೆ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೋಟೆಲ್ ಕಟ್ಟಡದಿಂದ ಯುವಕ ಬಿದ್ದು ಸಾವನ್ನಪ್ಪಿರುವ ಘಟನೆ Davanagere ನಗರದ ಪಿಬಿ ರಸ್ತೆಯಲ್ಲಿ ನಡೆದಿದೆ. ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಹರೀಶ್ ಮೃತ ದುರ್ದೈವಿ ಎಂಬುದು ತಿಳಿದು ಬಂದಿದೆ. ಕಳೆದ ಹಲವು ವರ್ಷಗಳಿಂದ ಸಾಯಿ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಯುವಕ ಸ್ಥಳಕ್ಕೆ ಭೇಟಿ ನೀಡಿದ ವಿದ್ಯಾನಗರ ಠಾಣೆ ಪೊಲೀಸರು ಯುವಕನ ಸಾವು ಆತ್ಮಹತ್ಯೆಯೋ ಅಥವಾ ಕಾಲು ಜಾರಿ ಬಿದ್ದಿದ್ದಾನೋ ಎಂಬುದರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಹನುಮ ಮಾಲಧಾರಿಗಳ ಬೃಹತ್ ಸಂಕೀರ್ತನಾ ಯಾತ್ರೆ ಡಿಸೆಂಬರ್ 3ರಂದು ನಡೆಸಲು ಸಿದ್ಧತೆ ಮಾಡಲಾಗ್ತಾ ಇದೆ. ಹೀಗಾಗಿ ಸಂಕೀರ್ತನಾ ಯಾತ್ರೆ ಹಿನ್ನೆಲೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸರು ಪಟ್ಟಣದಲ್ಲಿ ಹೈ ಅಲರ್ಟ್ ಘೋಷಿಸಿದ್ದಾರೆ. ಸಂಕೀರ್ತನಾ ಯಾತ್ರೆ ಮಾರ್ಗ ಉದ್ದಕ್ಕೂ 100ಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿದೆ. ಗಾಂಜಾಂನ ನಿಶಾಂಬ ದೇಗುಲದಿಂದ ಮಾಲಧಾರಿಗಳ ಮೆರವಣಿಗೆ ಸಾಗುವ ಮಾರ್ಗ ಮತ್ತು ಕೊನೆಗೊಳ್ಳುವ ರಂಗನಾಥ ದೇಗುಲದ ಮೈದಾನದವರೆಗೂ ಸಿಸಿಟಿವಿ ಅಳವಡಿಸಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಮುನ್ನೆಚ್ಚರಿಕೆಯಾಗಿ ಪಟ್ಟಣದ ಎರಡು ಸಮುದಾಯ ಜನರ ನಡುವೆ ಶಾಂತಿ ಸೌಹಾರ್ದ ಸಭೆಯನ್ನ ನಡೆಸಿರುವ ಪೊಲೀಸರು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕ್ರಮ ವಹಿಸಿದ್ದಾರೆ. 3 ದಿನಗಳ ಹಿಂದೆ ನಡೆದಿದ್ದ ಗೋರಕ್ಷಕರ ಮೇಲಿನ ದಾಳಿ ಖಂಡಿಸಿ Dharwad ದ ಡಿಸಿ ಕಚೇರಿ ಎದುರು ಶಿವಸೇನೆಯಿಂದ ಪ್ರತಿಭಟನೆ ನಡೆಸಿದೆ. ಗೋ ಹತ್ಯೆ ಕಾಯ್ದೆ ನಿಷೇಧವಿದ್ದರೂ ಸಹ ನಿರಂತರ ಹತ್ಯೆ ಆರೋಪ ಕೇಳಿ ಬರ್ತಾ ಇದೆ. ಅದನ್ನ ತಡೆಯಲು ಹೋದ ಗೋರಕ್ಷಕರ ಮೇಲೆ ದಾಳಿಯಾಗಿದೆ. ಹಲ್ಲೆ ಮಾಡಿದ ಪುಂಡರನ್ನ ಕೂಡಲೇ ಬಂಧಿಸಬೇಕು ಅಂತ ಡಿಸಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಕಾರ್ಯಕರ್ತರು ಮನವಿಯನ್ನ ಕೊಟ್ಟಿದ್ದಾರೆ. ವಿಕಲಚೇತನರ ದಿನಾಚರಣೆ ಪ್ರಯುಕ್ತ ವಿಕಲಚೇತನ ಹಾಗೂ ಬುದ್ಧಿಮಾಂದ್ಯ ಮಕ್ಕಳ ಕ್ರೀಡಾಕೂಟವನ್ನ Kolara ಜಿಲ್ಲಾ ವಿಕಲಚೇತನ ಕ್ರೀಡಾಕೂಟ ಆಯೋಜಿಸಿತ್ತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ವಿಕಲಚೇತನ ಸ್ವಯಂ ಸೇವಕ ಸಂಘ ಸಂಸ್ಥೆಗಳ ಸಂಯುಕ್ತದಲ್ಲಿ ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಕ್ರೀಡಾಕೂಟದಲ್ಲಿ ಅತಿ ಉತ್ಸಾಹದಿಂದ 250ಕ್ಕೂ ಹೆಚ್ಚು ವಿಕಲಚೇತನರು, ಬುದ್ಧಿಮಾಂದ್ಯ ಮಕ್ಕಳು ಹಾಗೂ ಹಿರಿಯರು ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದರು. ಡಿಸೆಂಬರ್ 3ರಂದು ನಡೆಯುವ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆಯಿಂದ 11 ವಿಕಲಚೇತನರಿಗೆ ದ್ವಿಚಕ್ರ ವಾಹನ ನೀಡಲಾಗುವುದು. ಹಿರಿಯರು ಹಾಗೂ ವಿಕಲಚೇತನರನ್ನು ಪ್ರೋತ್ಸಾಹಿಸುವ ಸಲುವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ಜಿಲ್ಲಾ ವಿಕಲಚೇತನರು ಹಿರಿಯ ನಾಗರಿಕರ ಇಲಾಖೆ ಸಹಾಯಕ ನಿರ್ದೇಶಕಿ ಮಂಜುಳಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪೊಲೀಸಪ್ಪನ ಬೈಕಿಂದಲೇ ನಿಯಮ ಉಲ್ಲಂಘನೆಯಾಗಿರುವ ಘಟನೆ ನೆಲಮಂಗಲದ ಸುಭಾಷ್ ನಗರ ಮುಖ್ಯ ರಸ್ತೆಯಲ್ಲಿ ಬೆಳಕಿಗೆ ಬಂದಿದೆ. ಹಿಂಬದಿಯಲ್ಲಿ ಪೊಲೀಸ್ ಎಂದು ಬರೆಸಿರುವ ಬೈಕ್ನಲ್ಲಿ 4 ಜನ ಯುವಕರು ಹೋಗುವ ವಿಡಿಯೋ ವೈರಲ್ ಆಗಿದೆ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ನೆಲಮಂಗಲ ಸಂಚಾರಿ ಪೊಲೀಸರಿಂದ ಬೈಕ್ ಪತ್ತೆಗಾಗಿ ಶೋಧ ನಡೀತಾ ಇದೆ. ಸ್ಮಶಾನ ಭೂಮಿ ಮಾರಾಟ ಖಂಡಿಸಿ Dharwad ಜಿಲ್ಲೆ ಕಮಲಾಪುರ ಬಡಾವಣೆಯ ನಿವಾಸಿಗಳು ಡಿಸಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಸಾರ್ವಜನಿಕ ವ್ಯಕ್ತಿಯೊಬ್ಬರು ಬರೋಬ್ಬರಿ 4 ಎಕರೆ ಭೂಮಿಯನ್ನ ಸ್ಮಶಾನಕ್ಕೆಂದು ನೀಡಿದ್ರು. ಅಲ್ಲಿಯೇ ಇಷ್ಟು ವರ್ಷ ಸ್ಥಳೀಯರು ಅಂತ್ಯ ಸಂಸ್ಕಾರವನ್ನ ನೆರವೇರಿಸ್ತಾ ಇದ್ರು. ಆದ್ರೆ ದಾನವಾಗಿ ನೀಡಿದ್ದ ಭೂಮಿ ಇದೀಗ ಮಲ್ಲಿಕಾರ್ಜುನ್ ಹಿರೇಮಠ ಎಂಬುವವರ ಹೆಸರಿನಲ್ಲಿದ್ದು ಸ್ಮಶಾನ ಭೂಮಿಯನ್ನ ಮಾರಾಟ ಮಾಡಲು ಮಲ್ಲಿಕಾರ್ಜುನ್ ಮುಂದಾಗಿದ್ದಾರೆ. ಹಾಗಾಗಿ ಸಾರ್ವಜನಿಕರಿಂದ ಬಂದಿರುವ ಭೂಮಿಯನ್ನ ಮಾರಾಟ ಮಾಡಬೇಡಿ ಅಂತ 100ಕ್ಕೂ ಹೆಚ್ಚು ಸ್ಥಳೀಯರು ಪ್ರತಿಭಟನೆ ನಡೆಸಿದ್ದಾರೆ. Shivamogga ದ ಮೆಗ್ಗಾನ್ ಹೆರಿಗೆ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವನ್ನಪ್ಪಿದ್ದಾಳೆ ಅಂತ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Shivamogga ದ ಇಮಾಮ್ಬಾಡ ಬಡಾವಣೆ ನಿವಾಸಿ ನೂರ್ ಅಫ್ಸಾನ್ ನವೆಂಬರ್ 20ರಂದು ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಾಗಿದ್ರು. ನವೆಂಬರ್ 21ರಂದು ಸಿಸರಿಯನ್ ಮೂಲಕ ಮಗುವನ್ನ ಹೊರತೆಗೆಯಲಾಗಿತ್ತು. ಆಪರೇಷನ್ ಆದ ಮರುದಿನವೇ ಮೋಷನ್, ವಾಂತಿ, ಹೊಟ್ಟೆ ನೋವಿನಿಂದ ಬಳಲ್ತಾ ಇದ್ರು. ಈ ಸಂಬಂಧ ವೈದ್ಯರ ಗಮನಕ್ಕೆ ತಂದರೂ ಚಿಕಿತ್ಸೆ ನೀಡಲಿಲ್ಲ. ನವೆಂಬರ್ 28ರಂದು ಪುನಃ ಆಪರೇಷನ್ ಮಾಡಿದ್ದಾರೆ. ಆಪರೇಷನ್ ಮಾಡಿದ ಬಳಿಕ ನೂರ್ ಅಫ್ಸ್ ಅಸುನೀಗಿದ್ದಾರೆ. ಈ ಹಿನ್ನೆಲೆ ಸರ್ಕಾರಿ ಮೆಗ್ಗಾನ್ ಆಸ್ಪತ್ರೆಯ ಶವಾಗಾರದ ಮುಂದೆ ಕುಟುಂಬಸ್ಥರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂಬಂಧ ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Dharwad ದ ಡಿಸಿ ಕಚೇರಿ ಎದುರು ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘದ ಪ್ರತಿಭಟನೆ ಮಾಡಲಾಯಿತು. ಜೀವ ವಿಮೆ, ಕನಿಷ್ಠ ವೇತನ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಸೇವಾ ಭದ್ರತೆ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಡಿಸಿ ಮೂಲಕ ಸಿಎಂಗೆ ಮನವಿ ಪತ್ರ ರವಾನಿಸಲಾಯಿತು. Bagalkote ಯಲ್ಲಿ 2025ರ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನ ಆಯೋಜಿಸಲಾಗಿತ್ತು. ನವನಗರದ ಪೊಲೀಸರ ಕವಾಯತು ಮೈದಾನದಲ್ಲಿ ನಡೆದ ಕಾರ್ಯಕ್ರಮವನ್ನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಎನ್ವಿ ವಿಜಯ್ ಉದ್ಘಾಟಿಸಿದರು. ಉದ್ಘಾಟನೆ ಬಳಿಕ ಮಾತನಾಡಿದ ಅವರು, ಪೊಲೀಸ್ ಇಲಾಖೆಯ ಶ್ರಮ, ನಿಷ್ಠೆ, ಜವಾಬ್ದಾರಿ ಸಮಾಜಕ್ಕೆ ಅವಿಭಾಜ್ಯ ಅಂಗ. ಪೊಲೀಸರು ದಿನದ 24 ಗಂಟೆ ಜನರ ಸುರಕ್ಷತೆಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ದಕ್ಷತೆ ಮತ್ತು ನಿಷ್ಠೆ ಶ್ಲಾಘನೀಯ ಅಂತ ನ್ಯಾಯಾಧೀಶ ಎನ್ವಿ ವಿಜಯ್ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಪಿ ಸಿದ್ಧಾರ್ಥ್ ಗೋಯಲ್, ಸಿಇಒ ಶಶಿಧರ್ ಕುರೇರ ಸೇರಿ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದರು.
ಮಂಗಳೂರಿನಲ್ಲಿ ಲಕ್ಷ್ಮಿ ಸ್ಕೀಮ್ ಕಂಪನಿ ಹೆಸರಲ್ಲಿ ದಂಧೆ ಶುರುವಾಗಿದೆ. ಬರೀ ಮಂಗಳೂರು ನಗರದಲ್ಲೇ 10 ಹೆಚ್ಚು ಲಕ್ಕಿ ಸ್ಕೀಮ್ ಕಂಪನಿಗಳು ತಲೆ ಎತ್ತಿದ್ದು, ಜನರಿಗೆ ಪ್ರತಿ ತಿಂಗಳು ಇಂತಿಷ್ಟು ಹಣ ಪಾವತಿ ಮಾಡಿ ಲಕ್ಷ್ಮಿ ಕೂಪನ್ ಇರುತ್ತೆ, ಗೆದ್ದವರಿಗೆ ಲಕ್ಕಿ ಕೂಪನ್ ಇರುತ್ತೆ, ಗೆದ್ದವರಿಗೆ ಆಕರ್ಷಕ ಬಹುಮಾನ ಕೂಪನ್, ಬರದವರಿಗೆ ಸ್ಕೀಮ್ನ ಕೊನೆಯಲ್ಲಿ ಕಟ್ಟಿದ ಹಣದಲ್ಲಿ ಆಕರ್ಷಕ ವಸ್ತುಗಳ ಆಫರ್ ಇರುತ್ತೆ ಅಂತ ದಂಧೆಕೋರರು ಬಡ ಮಧ್ಯಮ ವರ್ಗದ ಜನರನ್ನೇ ಟಾರ್ಗೆಟ್ ಮಾಡಿ ಮಕ್ಮಲ್ ಟೋಪಿ ಹಾಕ್ತಿದ್ದಾರೆ. ಸೂರತ್ಕಲ್, ಕಾಟಿಪಳ್ಳ, ಕಾನ, ಉಲ್ಲಾಳ, ತೊಕ್ಕೊಟ್ಟು ಭಾಗದಲ್ಲೇ ಲಕ್ಕಿ ಸ್ಕೀಮ್ ದಂಧೆಗಳು ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಲಕ್ಕಿ ಸ್ಕೀಮ್ ದಂಧೆಗಳಿಗೆ ಕಡಿವಾಣ ಹಾಕಲು ಮಂಗಳೂರು ಪೊಲೀಸರು ಚಿಂತನೆಯನ್ನ ನಡೆಸಿದ್ದಾರೆ. ಡಿಸೆಂಬರ್ 2ರಿಂದ 4ನೇ ತಾರೀಕಿನವರೆಗೆ ಐಡಿ ಪೀಠದಲ್ಲಿ ನಡೆಯಲಿರುವ ದತ್ತ ಜಯಂತಿ ಹಿನ್ನೆಲೆ ದತ್ತ ಮಾಲಾಧಾರಿಗಳು Chikkamagaluru ನಗರದಲ್ಲಿ ಬೈಕ್ ರ್ಯಾಲಿ ನಡೆಸಿದ್ದಾರೆ. 25 ಮಂದಿ ಮಾಲಾಧಾರಿಗಳು ಜಿಲ್ಲಾ ಸರ್ಜನ್ ನೇತ್ರದಾನ ಮಾಡಿದ ಪತ್ರ ನೀಡುವ ಮೂಲಕ ರತ್ನಗಿರಿ ರಸ್ತೆಯ ರಾಮ ಮಂದಿರದಿಂದ ರ್ಯಾಲಿಗೆ ಚಾಲನೆ ದೊರೆತಿದೆ. ರ್ಯಾಲಿ ಹಿನ್ನೆಲೆ ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜಿಸಲಾಗಿದೆ.
ಈ ಬೈಕ್ ಜಾಥಾ ಉದ್ಘಾಟನೆ ಆದ ನಂತರ ತಾವೆಲ್ಲರೂ ಬೈಕ್ ಜಾಥಾ ಪಾಲ್ಗೊಳ್ಳಬೇಕು ಅಂತೇಳಿ.
ಇದಾಗಿತ್ತು ಇವತ್ತಿನ ರಾಜ್ಯದ 30 ಜಿಲ್ಲೆಯ 30 ಸುದ್ದಿ. ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.